ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you are new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ದಿನ ನೀವು ಲೈಂಗಿಕ ಕ್ರಿಯೆಯನ್ನು ಮಾಡದೇ ಇದ್ದರೆ ನೀವು ಪ್ರೆಗ್ನೆನ್ಸಿಯನ್ನು ತಡಿಬಹುದು, ಯಾವುದು ಈ ಸೇಫ್ ಪೀರಿಯಡ್, ಯಾವುದು ಅನ್ಸೇಫ್ ಪೀರಿಯಡ್ ಇರುತ್ತೆ, ಅವುಗಳ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಬಹಳಷ್ಟು ಸಲ ನನಗೆ ಈ ಕ್ವೆಶನ್ ಬರ್ತಾ ಇರುತ್ತೆ, ಈ ಸೇಫ್ ಪೀರಿಯಡ್ ಯಾವುದು, ಯಾವ ಪೀರಿಯಡಲ್ಲಿ ನಾವು ಈ ಲೈಂಗಿಕ ಕ್ರಿಯೆಯನ್ನು ಮಾಡಿದರೆ ನಮಗೆ ಈ ಪ್ರೆಗ್ನೆನ್ಸಿ ಆಗೋದಿಲ್ಲ, ನಮಗೆ ಯಾವುದೇ ಒಂದು ಕಾಂಟ್ರಾಸೆಪ್ಷನ್ ಬೇಡ, ನಾವು ಯಾವುದೇ ಒಂದು ಗರ್ಭ ನಿರೋಧಕ ಮೆಥಡನ್ನು ಯೂಸ್ ಮಾಡೋದಕ್ಕೆ ನಮಗೆ ಇಂಟ್ರೆಸ್ಟ್ ಇಲ್ಲ. ಸೊ ನಾವು ಒಂದು ನ್ಯಾಚುರಲ್ ಮೆಥಡನ್ನು ನೋಡ್ತಾ ಇದ್ದೇವೆ, ಹೇಗೆ ನಾವು ಆ ಟೈಮಲ್ಲಿ ಮಾಡಿದರೆ ನಮಗೆ ಪ್ರೆಗ್ನೆನ್ಸಿ ಆಗೋದಿಲ್ಲ, ಬಟ್ ಅದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡೋದು, ಇದನ್ನು ಬಹಳಷ್ಟು ಜನ ನನಗೆ ಕೇಳ್ತಾ ಇರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಬಟ್ ಬಿಫೋರ್ that ನಾನು ಕೆಲವೊಂದು ಥಿಂಗ್ಸನ್ನು ನಿಮಗೆ ಕ್ಲಿಯರ್ ಮಾಡ್ತೇನೆ. ಸಿ, ಇವೆಲ್ಲ ಏನಿರ್ತವೆ, ನಾವು ಈ ಸೇಫ್ ಪೀರಿಯಡೋ ಅನ್ಸೇಫ್ ಪೀರಿಯಡೋ ಅಂತ ನಾವೇನು ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತೇವೆ, ಇವೆಲ್ಲ ಯಾವಾಗ ವರ್ಕ್ ಆಗ್ತವೆ, ಯಾವಾಗ ನಿಮ್ಮ ಸೈಕಲ್ಸ್ ರೆಗ್ಯುಲರ್ ಇರ್ತವೆ. ಸಪೋಸ್ ನಿಮ್ಮ ಸೈಕಲ್ ಒಂದು ದಿ ಒಂದು ತಿಂಗಳು ಇಪ್ಪತ್ತೆಂಟು ದಿವಸದಿದೆ, ಇನ್ನೊಂದು ತಿಂಗಳು ನಲವತ್ತು ದಿವಸದಿದೆ, ಇನ್ನೊಂದು ತಿಂಗಳು ಮೂವತ್ತೈದು ದಿವಸದಿದೆ, ಇನ್ನೊಂದು ತಿಂಗಳು ಬರೋದೇ ಇಲ್ಲ, ಈ ಥರದ ಪ್ಯಾಟರ್ನ್ ಇದ್ದಾಗ, ಇರ್ರೆಗ್ಯುಲರ್ ಇದ್ದಾಗ, ಅಥವಾ ಎರಡೆರಡು ತಿಂಗಳಿಗೆ ಒಂದ್ಸಲ ಬರ್ತಾ ಇದೆ, ಈ ಥರದ ಪ್ಯಾಟರ್ನ್ ಇದ್ದಾಗ ನಿಮಗೆ ಯಾವುದು ಸೇಫ್ ಡೇ ಇರುತ್ತೆ, ಯಾವುದು ನಿಮಗೆ ಅನ್ಸೇಫ್ ಡೇ ಇರುತ್ತೆ, ಅದನ್ನ ಕ್ಯಾಲ್ಕುಲೇಟ್ ಮಾಡೋದು ಕಷ್ಟ. ಯಾಕಂದ್ರೆ ಈ ಯಾವ ದಿನ ಸೇಫ್ ಇರುತ್ತೆ, ಅನ್ಸೇಫ್ ಇರುತ್ತೆ, ಇದನ್ನ ನಾವು ಕ್ಯಾಲ್ಕುಲೇಟ್ ಮಾಡೋದು ಹೇಗೆ, ಅಂಡೋತ್ಪತ್ತಿಯ ಮೇಲೆ. ಸೊ ಈ ಅಂಡೋತ್ಪತ್ತಿ ಡಿಪೆಂಡ್ ಆಗತ್ತೆ ನಿಮ್ಮ ಸೈಕಲ್ಲಿನ ಲೆಂತ್ ಎಷ್ಟಿದೆ, ಎಷ್ಟು ದಿವಸಗಳ ಸೈಕಲ್ ಇದೆ ಅಂತ. ಸೊ ಅದು ಪ್ರತಿ ಸಲ ಚೇಂಜ್ ಆಗ್ತಾ ಹೋದ್ರೆ ನಮಗೆ ಒಂದು ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಆಗೋದಿಲ್ಲ. ಯಾರು ಈ ಮೆಥಡನ್ನು ಚೂಸ್ ಮಾಡ್ಕೊಳ್ಬೋದು, ಸೈಕಲ್ ರೆಗ್ಯುಲರ್ ಇದೆ, ಓಕೆ, ಒಂದ್ಸಲ ಟ್ವೆಂಟಿ ಏಟ್ ಡೇಸ್ ಇದೆ, ಇನ್ನೊಂದ್ಸಲ ತರ್ಟಿ ಟೂ ಡೇಸ್ ಇದೆ, ಅದು ಪರವಾಗಿಲ್ಲ. ಬಟ್ ಬಹಳ ಇರ್ರೆಗ್ಯುಲರ್ ಸೈಕಲ್ ಇದ್ದಾಗ ಈ ಥರ ಮೆಥಡ್ಸ್ ಆಫ್ ಕಾಂಟ್ರಾಸೆಪ್ಷನ್, ಇದನ್ನೇ ಒಂದನ್ನೇ ನೀವು ಗರ್ಭ ನಿರೋಧಕ ಮೆಥಡನ್ನು ಫಾಲೋ ಮಾಡ್ತಾ ಇದ್ದೀರಾ ಅಂದಾಗ ಅದು ಸ್ವಲ್ಪ ಡೇಂಜರಸ್ ಆಗಿರ್ಬೋದು. ಯಾಕಂದ್ರೆ ಮೇನ್ ಇಂಟೆನ್ಷನ್ ಏನು, ನಮಗೆ ಒಂದು ಅಸುರಕ್ಷಿತ ಲೈಂಗಿಕ ಕ್ರಿಯೆ ಆದ್ಮೇಲೆ ಒಂದು ಅನಗತ್ಯ ಗರ್ಭಧಾರಣೆ ಆಗಬಾರ್ದು ಅನ್ನೋದು. ಸೊ ಅನಗತ್ಯ ಗರ್ಭಧಾರಣೆಯನ್ನ ತಡೀಬೇಕು ಅಂದಾಗ ಬಹಳಷ್ಟು ಮೆಥಡ್ಸ್ ಆಫ್ ಕಾಂಟ್ರಾಸೆಪ್ಷನ್ ಇದಾವೆ, ಬಹಳಷ್ಟು ಗರ್ಭ ನಿರೋಧಕ ಮೆಥಡ್ಸ್ ಇರ್ತವೆ. ನಿಮಗೆ ಸೂಟ್ ಆಗುವಂಥದ್ದನ್ನು ನೀವು ಸಿಲೆಕ್ಟ್ ಮಾಡ್ಕೊಳ್ಬೋದು. ಬಟ್ ಸಪೋಸ್ ನಿಮಗೆ ಇರೆಗ್ಯುಲರ್ ಸೈಕಲ್ಲೇ ಇದೆ ಅಂದಾಗ ನೀವು ಈ ಥರದ ನ್ಯಾಚುರಲ್ ಮೆಥಡ್, ಈ ಥರದ ಕ್ಯಾಲೆಂಡರ್ ಮೆಥಡ್ ನಿಮಗೆ ಸೂಟ್ ಆಗಲಿಕ್ಕಿಲ್ಲ. ಸೊ ನೀವು ಆವಾಗ ಬೇರೆ ಮೆಥಡ್ಸ್, ಅದು ಕಾಂಡಮ್ಸ್ ಇರ್ಬೋದು ಅಥವಾ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಇರ್ಬೋದು, I U C D, copper Ts ಇರ್ಬೋದು, ಇವುಗಳಿಗೆ ನೀವು ಟ್ರೈ ಮಾಡಬೇಕು.
ಒಂದು ಮಹಿಳೆಯ ಮೆನ್ಸ್ಟ್ರುವಲ್ ಸೈಕಲ್ ಅದು ಟ್ವೆಂಟಿ ಒನ್ ಡೇಸಿಂದ ಇರ್ಬೋದು, ತರ್ಟಿ ಫೈವ್ ಡೇಸಿಂದ ಇರ್ಬೋದು, ಟ್ವೆಂಟಿ ಏಯ್ಟ್ ಡೇಸಿಂದ ಇರ್ಬೋದು. ಸೊ ಟ್ವೆಂಟಿ ಒನ್ ಡೇಸ್ ಸಹ ನಾರ್ಮಲ್, ತರ್ಟಿ ಫೈವ್ ಡೇಸ್ ಸಹ ನಾರ್ಮಲ್. ಬರೀ ಒಂದು ಹದಿನಾರು ಪರ್ಸೆಂಟೇಜ್ ಜನರಿಗೆ ಮಾತ್ರ ಈ ಇಪ್ಪತ್ತೆಂಟು ದಿನಗಳ ಸೈಕಲ್ ಇರುತ್ತೆ. ಸೊ ಈಗ ನಾವು ಒಂದು ಮೆನ್ಸ್ಟ್ರುವಲ್ ಸೈಕಲ್ ಅಂತ ಹೇಳಿದಾಗ ನಾನು ಹೇಳಿದ ಹಾಗೆ ಫಸ್ಟ್ ಡೇ ನಿಮಗೆ ಬ್ಲೀಡಿಂಗ್ ಶುರುವಾಯಿತು. ಸೊ ಈ ಒನ್ ಟೂ ತ್ರೀ ಫೋರ್ ಇದು ನಿಮ್ಮ ಪೀರಿಯಡ್ ಬರುವಂಥ ದಿನ. ಸೊ ಐದು ದಿನ ನಿಮಗೆ, ನಾಲ್ಕು ದಿನ ನಿಮಗೆ ಬ್ಲೀಡಿಂಗ್ ಆಯಿತು. ಸೊ ನೆಕ್ಸ್ಟ್ ಬ್ಲೀಡಿಂಗ್ ಏನಿದೆ ಅದು ಟ್ವೆಂಟಿ ಏಯ್ಟ್ ಡೇಸ್ ಆದಮೇಲೆ ಮತ್ತೆ ಬರುತ್ತೆ. ಸೊ ಇದು ಒಂದು ಟ್ವೆಂಟಿ ಏಯ್ಟ್ ಡೇಸಿನ ಸೈಕಲ್ ಅಂತ ಹೇಳ್ತೇವೆ. ಒಂದನೇ ತಾರೀಕಿಗೆ ಬಂತು, ಈಗ ನೆಕ್ಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಆದಮೇಲೆ ಮತ್ತೆ ಬರುತ್ತೆ. ಸೊ ಇದು ಟ್ವೆಂಟಿ ಏಯ್ಟ್ ಡೇಸಿನ ಸೈಕಲ್. ಸೊ ಸಪೋಸ್ ಈಗ ನಾನು ಈ ಕ್ಯಾಲೆಂಡರಲ್ಲಿ ಟ್ವೆಂಟಿ ಏಯ್ಟ್ ಡೇಸಿನ ಸೈಕಲ್ ಅಂತ ತಿಳ್ಕೊಂಡ್ರೆ, ಈ ಮಹಿಳೆಗೆ ಒಂದನೇ ತಾರೀಕಿಗೆ ಅವಳಿಗೆ ಪೀರಿಯಡ್ ಬಂದಿತ್ತು, ಮತ್ತೆ ಟ್ವೆಂಟಿ ಏಯ್ಟ್ ಡೇಸಿಗೆ ಅವಳಿಗೆ ಪೀರಿಯಡ್ ಬರ್ತಾ ಇದೆ. ಸೊ ಇದು ಟ್ವೆಂಟಿ ಏಯ್ಟ್ ಡೇಸಿನ ಸೈಕಲ್. ಸೊ ಟ್ವೆಂಟಿ ಏಯ್ಟ್ ಡೇಸಲ್ಲಿ ಅವಳಿಗೆ OVULATION ಅಥವಾ ಅಂಡೋತ್ಪತ್ತಿ ಯಾವ ದಿನ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ? Around fourteenth day. So twenty eight divided by two ಅಂದರೆ ಅರೌಂಡ್ ಫೋರ್ಟೀನ್ತ್ ಡೇ ನಾವು ಅಂಡೋತ್ಪತ್ತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ. ಬಟ್ ಶ್ಯೂರ್ ಶಾರ್ಟ್ ನಮಗೆ ಹೇಳೋಕ್ಕಾಗೋದಿಲ್ಲ ಈ ಟೈಮಲ್ಲೇ ಅವಳು ಅಂಡೋತ್ಪತ್ತಿ ಮಾಡ್ಬೋದು ಅಂತ. ಸೊ ನಾವು ಒಂದು ಫೋರ್ ಡೇಸ್ ಅಥವಾ five days before and five days after ಅನ್ನ ಕ್ಯಾಲ್ಕುಲೇಟ್ ಮಾಡ್ತೇವೆ. ಇದು ಯಾವುದೇ ಟೈಮಲ್ಲಿ ಅವಳಿಗೆ ಅಂಡೋತ್ಪತ್ತಿ ಆಗ್ತಾ ಇರ್ಬೋದು. ಸೊ ಅಂಡೋತ್ಪತ್ತಿಯ ಟೈಮ್ ಏನಿದೆ, ಈ ಟೈಮಲ್ಲಿ ನೀವು ಲೈಂಗಿಕ ಕ್ರಿಯೆಯನ್ನ ಮಾಡಬಾರ್ದು. ಇದು UNSAFE PERIOD. ಅಂದ್ರೆ ಈ ಟೈಮಲ್ಲಿ ನೀವು ಏನಾದ್ರೂ ಲೈಂಗಿಕ ಕ್ರಿಯೆ ಮಾಡಿದ್ರೆ ಅಲ್ಲಿ ಶುಕ್ರಾಣು ಇರುತ್ತೆ, ಎಗ್ ಇರುತ್ತೆ, ಪ್ರೆಗ್ನೆನ್ಸಿ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಈ ಡೇಸನ್ನ ನೀವು ಅವಾಯ್ಡ್ ಮಾಡಬೇಕು. ಈ ಡೇಸನ್ನ ಅವಾಯ್ಡ್ ಮಾಡಿದ್ರೆ ಪ್ರೆಗ್ನೆನ್ಸಿ ಆಗುವಂತ ಚಾನ್ಸಸ್ ಕಡಿಮೆ. ಈಗ ಸಪೋಸ್ ನಾನು ಆ ಮಹಿಳೆಗೆ ಒಂದು ಥರ್ಟಿ ಡೇಸ್ ಸೈಕಲ್ ಇರುತ್ತೆ. ಸೊ ಅವಳಿಗೆ ಅವಳು ಏನು ಮಾಡ್ತಾಳೆ, ಫಸ್ಟ್ ಡೇ ಅವಳಿಗೆ ಪೀರಿಯಡ್ ಆಗುತ್ತೆ, ನೆಕ್ಸ್ಟ್ ಆಫ್ಟರ್ ಥರ್ಟಿ ಡೇಸ್ ಮತ್ತೆ ಪೀರಿಯಡ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಅವಳ ಅಂಡೋತ್ಪತ್ತಿಯ ಟೈಮ್ ಈಗ ಏನು ಬರ್ತಾ ಇರುತ್ತೆ, ಅವಳ ಅಂಡೋತ್ಪತ್ತಿಯ ಟೈಮ್ ಅರೌಂಡ್ ಸೆವೆಂಟೀನ್ತ್ ಗೆ ಅವಳಿಗೆ ಅಂಡೋತ್ಪತ್ತಿ ಆಗ್ತಾ ಇರುತ್ತೆ. ಸೊ ಸೆವೆಂಟೀನ್ತಿಗೆ ಅಂತ ಹೇಳಿದಾಗ ನಾವು ಎಕ್ಸಾಕ್ಟ್ಲಿ ಸೆವೆಂಟೀನ್ತಿಗೆ ಇರೋದಿಲ್ಲ. ಸೊ ಅಗೇನ್ ಒಂದು ತ್ರೀ ಫೋರ್ ಡೇಸ್ ಮೊದಲು, ತ್ರೀ ಫೋರ್ ಡೇಸ್ ಲೇಟರ್ ಆಗ್ಬೋದು. ಈ ಟೈಮಲ್ಲಿ ಈ ಅರೌಂಡ್ ಟ್ವೆಲ್ತಿಂದ ಅರೌಂಡ್ ಟ್ವೆಂಟಿ ಸೆಕೆಂಡ್ ತನಕ ಅವಳಿಗೆ ಅಂಡೋತ್ಪತ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಈಗ ಸಪೋಸ್ ಮಹಿಳೆಗೆ ಒಂದು ಟ್ವೆಂಟಿ ಫೋರ್ ಡೇಸ್ ಸೈಕಲ್ ಇದೆ. ಸೊ ಅವಳಿಗೆ ಫಸ್ಟಿಗೆ ಪೀರಿಯಡ್ ಬರುತ್ತೆ ಆ್ಯಂಡ್ ನೆಕ್ಸ್ಟ್ ಪೀರಿಯಡ್ ಅವಳಿಗೆ ಆಫ್ಟರ್ ಟ್ವೆಂಟಿ ತ್ರೀ ಡೇಸ್ ಮತ್ತೆ ಬಂದ್ಬಿಡುತ್ತೆ ಟ್ವೆಂಟಿ ಫೋರ್. ಸೊ ಈ ಟೈಪ್ ಇದ್ದಾಗ ಅವಳಿಗೆ ನಾವು ಯಾವಾಗ ಅಂಡೋತ್ಪತ್ತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ, ಅರೌಂಡ್ ಟೆಂತಿಗೆ ಅವಳಿಗೆ ಅಂಡೋತ್ಪತ್ತಿ ಆಗ್ತಾ ಇರುತ್ತೆ. So again four days or five days before and four days or five days after, ಈ ಟೈಮಲ್ಲಿ ಮಹಿಳೆ ಅಂಡೋತ್ಪತ್ತಿ ಮಾಡ್ತಾ ಇರ್ತಾಳೆ. ಈ ಟೈಮಲ್ಲಿ ಅವಳು ಲೈಂಗಿಕ ಕ್ರಿಯೆಯನ್ನ ಮಾಡಬಾರ್ದು. ಯಾಕಂದ್ರೆ ಮಾಡಿದ್ರೆ ಒಂದು ಎಗ್ ಇರುತ್ತೆ, ಅದೇ ಟೈಮಲ್ಲಿ ಒಂದು ಸ್ಪರ್ಮ್ ಬರುತ್ತೆ, ಅವೆರಡು ಕೂಡ್ಕೊಂಡು ಪ್ರೆಗ್ನೆನ್ಸಿ ಆಗುವಂತಹ ಚಾನ್ಸಸ್ ಇರ್ತವೆ.
ಸೊ ನಾನು ಈಗ ಹೇಳಿದೆ ನಿಮಗೆ ಈ ಮೆನ್ಸ್ಟ್ರುವಲ್ ಸೈಕಲ್, ಸೈಕಲ್ಲಿನ ಲೆಂತ್ ಅಂದರೆ ಇಪ್ಪತ್ತೆಂಟು ದಿನ. ಇಪ್ಪತ್ತೆಂಟು ದಿನ ಅಂತ ಹೇಳಿದರೆ ಫಸ್ಟಿಗೆ ನಿಮಗೆ ಪೀರಿಯಡ್ ಸ್ಟಾರ್ಟ್ ಆಗಿದೆ, ಮತ್ತು ಟ್ವೆಂಟಿ ಏಯ್ತಿಗೆ ನಿಮಗೆ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ನಾವು ಟ್ವೆಂಟಿ ಏಯ್ಟ್ ಡೇಸ್ ಸೈಕಲ್ ಅಂತ ಹೇಳ್ತಾ ಇರ್ತೇವೆ. ಇಪ್ಪತ್ತೆಂಟು ದಿವಸಕ್ಕೆ ನಿಮಗೆ ಪೀರಿಯಡ್ ಆಗ್ತಾ ಇದೆ. ಈಗ ನಾವು ಪೀರಿಯಡನ್ನು ಕ್ಯಾಲ್ಕುಲೇಟ್ ಮಾಡೋದು ಹೇಗೆ? ಫಸ್ಟ್ ಡೇ ಫಸ್ಟ್ ಡೇ ನಿಮಗೆ ಯಾವಾಗ ಬ್ಲೀಡಿಂಗ್ ಶುರು ಆಗಿದೆ, ಪ್ರಾಪರ್ ನಿಮ್ಮ ಫ್ಲೋ ಯಾವಾಗ ಶುರು ಆಗಿದೆ ಫಸ್ಟ್ ಡೇ, ಅದನ್ನು ನಾವು ಫಸ್ಟ್ ಡೇ ಅಂತ ತೆಗೆದುಕೊಳ್ತೇವೆ. ಪೀರಿಯಡ್ ಮುಗಿದಿದ್ದಂಥ ಲಾಸ್ಟ್ ಡೇ ಅಲ್ಲ. ಸೊ ಫಸ್ಟ್ ಡೇ ಆಫ್ ಪೀರಿಯಡನ್ನು ನಾವು ಕ್ಯಾಲ್ಕುಲೇಟಿಗೆ ತೆಗೆದುಕೊಳ್ತಾ ಇರ್ತೇವೆ. So twenty eight days cycle ಮಹಿಳೆಗೆ ಇತ್ತು ಅಂದರೆ ಅವಳಿಗೆ ಒಂದನೇ ತಾರೀಕಿಗೆ ಅವಳಿಗೆ ಪೀರಿಯಡ್ ಆದರೆ ಅವಳು ಮತ್ತೆ ಇಪ್ಪತ್ತೆಂಟನೇ ತಾರೀಕಿಗೆ ಅವಳಿಗೆ ಪೀರಿಯಡ್ ಆಗ್ತಾ ಇರುತ್ತೆ. ಸೊ ಇಪ್ಪತ್ತೆಂಟು ದಿವಸಕ್ಕೆ ಅವಳಿಗೆ ಪೀರಿಯಡ್ ಆಗ್ತಾ ಇರುತ್ತೆ. ಅದೇ ರೀತಿ ಮೂವತ್ತು ದಿವಸಕ್ಕೆ ಒಂದನೇ ತಾರೀಕಿಗೆ ಅವಳಿಗೆ ಪೀರಿಯಡ್ ಆಯಿತು ಅಂದಾಗ ಮೂವತ್ತನೇ ತಾರೀಕಿಗೆ ಅವಳಿಗೆ ಪೀರಿಯಡ್ ಆಗ್ತಾ ಇರುತ್ತೆ. ಸೊ ಮೂವತ್ತು ದಿವಸದ ಸೈಕಲ್. ಈ ಕೆಲವೊಬ್ಬರಿಗೆ ನಲವತ್ತೈದು ದಿವಸಕ್ಕೆ. ಸೊ ಈ ಥರ ನಾವು ಸೈಕಲ್ ಲೆಂತ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತೇವೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಅಂತ ಹೇಳಿದ್ರೆ OVULATION ಅಥವಾ ಅಂಡೋತ್ಪತ್ತಿ. ಈ ಮಹಿಳೆಯರಲ್ಲಿ ಎವ್ರಿ ಮಂತ್, ಎವ್ರಿ ತಿಂಗಳು ಒಂದು ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಈ ನಾವು ಸೇಫ್ ಪೀರಿಯಡ್ ಅಥವಾ ಅನ್ಸೇಫ್ ಪೀರಿಯಡ್ ಅನ್ನ ಹೇಗೆ ಹೇಳ್ತೇವೆ, ಯಾವ ಟೈಮಲ್ಲಿ ಈ ಎಗ್ ರಿಲೀಸ್ ಆಗತ್ತೆ, ಯಾವ ಟೈಮಲ್ಲಿ ಅಂಡೋತ್ಪತ್ತಿ ಆಗತ್ತೆ, ಅದೇ ಟೈಮಲ್ಲಿ ಏನಾದರೂ ಅಲ್ಲಿ ಶುಕ್ರಾಣು ಅವೈಲೇಬಲ್ ಇತ್ತು ಅಂದಾಗ ಇವೆರಡು ಕೂಡ್ಕೊಳ್ಬೋದು ಆ್ಯಂಡ್ ಪ್ರೆಗ್ನೆನ್ಸಿ ಆಗ್ಬೋದು. ಸೊ ಯಾವಾಗ ಅಂಡೋತ್ಪತ್ತಿ ಆಗತ್ತೆ ಆ ಟೈಮಲ್ಲಿ ನಾವು ಈ ಪ್ರೆಗ್ನೆನ್ಸಿಯನ್ನ ಅವಾಯ್ಡ್ ಮಾಡಬೇಕು ಅಂದರೆ ನಾವು ಆ ಟೈಮಲ್ಲಿ ಲೈಂಗಿಕ ಕ್ರಿಯೆಯನ್ನ ಮಾಡಬಾರ್ದು. ಅಂಡೋತ್ಪತ್ತಿಯ ಟೈಮಲ್ಲಿ ಲೈಂಗಿಕ ಕ್ರಿಯೆಯನ್ನ ಮಾಡಬಾರ್ದು. ಸೊ ಅಂಡೋತ್ಪತ್ತಿಯ ಟೈಮ್ ಯೂಶ್ವಲಿ ಯಾವಾಗಿರುತ್ತೆ? ಇಪ್ಪತ್ತೆಂಟು ದಿವಸದ ಒಂದು ಸೈಕಲ್ ಇದ್ದಾಗ ಮಿಡ್ ಪಾಯಿಂಟ್ ಅರೌಂಡ್ ಫೋರ್ಟೀನ್ತ್ ಡೇಟಿಗೆ. ಸಪೋಸ್ ಒಂದನೇ ತಾರೀಕಿಗೆ ಅವಳಿಗೆ ಪೀರಿಯಡ್ ಆಗಿತ್ತು, ನೆಕ್ಸ್ಟ್ ಟ್ವೆಂಟಿ ಏಯ್ಟ್ ಡೇಸಿಗೆ ಅವಳಿಗೆ ಪೀರಿಯಡ್ ಆಗ್ತಾ ಇದೆ, ಹದಿನಾಲ್ಕನೇ ತಾರೀಕಿಗೆ ಅವಳು ಅಂಡೋತ್ಪತ್ತಿಯನ್ನ ಮಾಡಬಹುದು. ಸೊ ಎಕ್ಸಾಕ್ಟ್ಲಿ ಹದಿನಾಲ್ಕನೇ ತಾರೀಕಿಗೆ ಅವಳು ಮಾಡ್ಲಿಕ್ಕಿಲ್ಲ ಅಂಡೋತ್ಪತ್ತಿಯನ್ನ, ಸ್ವಲ್ಪ ದಿನ ಹಿಂದೆ ಸ್ವಲ್ಪ ದಿನ ಮುಂದೆ ಇರುತ್ತೆ. ಸೊ ಆ ಟೈಮ್ ಫೋರ್ಟೀನ್ತಿಂದ ಒಂದು ಐದು ದಿನ ಹಿಂದೆ ಆ್ಯಂಡ್ ಫೋರ್ಟೀನ್ತಿಂದ ಒಂದು ಐದು ದಿನ ಮುಂದೆ. ಸೊ ಈ ಟೈಮ್ ಏನಿರುತ್ತೆ, ಈ ಟೈಮಲ್ಲಿ ನೀವು ಈ ಲೈಂಗಿಕ ಕ್ರಿಯೆಯನ್ನ ಮಾಡದೇ ಇದ್ರೆ ಈ ಅಂಡೋತ್ಪತ್ತಿ ಆದ್ರೂ ಅಲ್ಲಿ ಶುಕ್ರಾಣು ಇರೋದಿಲ್ಲ ಆ್ಯಂಡ್ ಪ್ರೆಗ್ನೆನ್ಸಿ ಆಗುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಅಂಡೋತ್ಪತ್ತಿಯ ಟೈಮಲ್ಲಿ ನಾವು ಈ ಲೈಂಗಿಕ ಕ್ರಿಯೆಯನ್ನ ಮಾಡಬಾರ್ದು, ಯಾಕಂದ್ರೆ ಆ ಟೈಮ್ ಅನ್ಸೇಫ್ ಇರುತ್ತೆ. ಸೊ ಅಂಡೋತ್ಪತ್ತಿ ಎಕ್ಸಾಕ್ಟ್ಲಿ ಅದೇ ಡೇಟಿಗೆ ಆಗತ್ತೆ ಅಂತ ನಮಗೆ ಕರೆಕ್ಟಾಗಿ ಹೇಳಲಿಕ್ಕೆ ಆಗ್ತಾ ಇರೋದಿಲ್ಲ, ಅನ್ಲೆಸ್ ಅಂಡ್ ಅಂಟಿಲ್ ನಾವು ಅದನ್ನ ಐದರ್ OVULATION KIT ಅಲ್ಟ್ರಾಸೌಂಡೋ ಮಾಡಿ ಟ್ರ್ಯಾಕ್ ಮಾಡ್ತಾ ಇರ್ತೇವೆ. ಅವೆಲ್ಲ ನಾರ್ಮಲಿ ನಮ್ಗೆ ಮಾಡ್ತಾ ಇರೋದಕ್ಕಾಗೋದಿಲ್ಲ ಪ್ರತಿ ತಿಂಗಳು. ಸೊ ನಾವೇನ್ ಹೇಳ್ತೇವೆ, ಆ ಡೇಟಿನ ಒಂದು ಮೂರ್ನಾಲ್ಕು ದಿನ ಮೊದಲು, ಆ ಡೇಟಿನ ಒಂದು ಮೂರ್ನಾಲ್ಕು ದಿನ ನಂತರ ಲೈಂಗಿಕ ಕ್ರಿಯೆಯನ್ನ ಅವಾಯ್ಡ್ ಮಾಡೋದು ಬೆಟರ್. ಎಗ್ ಏನಿದೆ, ಈ ಮಹಿಳೆಯಿಂದ ಹೊರಬರುವಂತಹ ಈ ಓವಾ ಅಥವಾ ಎಗ್ ಏನಿದೆ, ಮಹಿಳೆಯ ಈ ಗರ್ಭಕೋಶ ಅಥವಾ ಫೆಲೋಪಿಯನ್ ಟ್ಯೂಬ್ ಅಲ್ಲಿ ಅವು ಅರೌಂಡ್ ಟ್ವೆಂಟಿ ಫೋರ್ ಅವರ್ಸ್, ಒಂದು ದಿನ ಅದು ಜೀವಂತವಾಗಿರ್ಬೋದು. ಅದೇ ಈ ಸ್ಪರ್ಮ್ ಏನಿದೆ, ಶುಕ್ರಾಣು ಏನಿದೆ, ಮಹಿಳೆಯ ಜೆನೈಟಲ್ ಟ್ರ್ಯಾಕ್ಟ್ ಅಲ್ಲಿ ಐದು ದಿನಗಳವರೆಗೆ ಅದು ಜೀವಂತವಾಗಿ ಇರುತ್ತೆ. ಸೊ ಈ ಟೈಮ್ ನೀವು ಕರೆಕ್ಟಾಗಿ ಕೆಲವೊಮ್ಮೆ ಕ್ಯಾಲ್ಕುಲೇಷನ್ ರಾಂಗ್ ಆಯಿತು, ಈ OVULATION ಹೆಚ್ಚು ಕಡಿಮೆ ಆಗಿ ಹೋದಾಗ ಈ ಥರದ ಪ್ರೆಗ್ನೆನ್ಸಿ ಕೆಲವೊಮ್ಮೆ ಆಗ್ಬಿಡುತ್ತೆ, ದೋ ನೀವು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಎಕ್ಸೆಟ್ರಾ ಮಾಡ್ತಾ ಇದ್ದಾಗ. ಸೊ ಈ ನ್ಯಾಚುರಲ್ ಮೆಥಡ್ಸ್ ಎಲ್ಲ ಇಫೆಕ್ಟಿವ್ ಇರ್ತವೆ ಕರೆಕ್ಟಾಗಿ ನಾವು ಫೈಂಡ್ ಔಟ್ ಮಾಡಿದರೆ, ನಿಮ್ಮ ಸೈಕಲ್ ರೆಗ್ಯುಲರ್ ಆಗಿದ್ದರೆ, ನೀವು ಕನ್ಸಿಸ್ಟೆಂಟ್ಲಿ ಇದನ್ನು ಫಾಲೋ ಮಾಡ್ತಾ ಇದ್ದರೆ. ಬಟ್ ಇವುಗಳ ಫೇಲಿಯರ್ ರೇಟ್ ಸಹ ಇರ್ತವೆ, ಯಾಕಂದರೆ ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಮಹಿಳೆಯ ಈ ಸೈಕಲ್ ಲೆಂತ್ ವೇರಿ ಆಗ್ತಾ ಇರುತ್ತೆ. ಈಗಿನ ಕಾಲದಲ್ಲಿ ನಮಗಿರುವಂಥ ಸ್ಟ್ರೆಸ್ಸು, ನಮಗೆ ನಮ್ಮ ಜೀವನ ಶೈಲಿ, ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸು, ನಮ್ಮ ನಿದ್ದೆ, ಇವುಗಳಿಂದೆಲ್ಲ ನಿಮ್ಮ ಸೈಕಲ್ ವೇರಿಯೇಷನ್ ಬರ್ತಾ ಇರ್ಬೋದು. So always better choice would be use contraception. Contraception ಅನ್ನ ಯೂಸ್ ಮಾಡಿ, because around ninety to ninety five percent of the time ಈ ಕಾಂಟ್ರಾಸೆಪ್ಷನ್ಸ್ ನಿಮಗೆ ಹೆಲ್ಪ್ ಮಾಡ್ತವೆ ಈ ಥರ ಅನಗತ್ಯ ಪ್ರೆಗ್ನೆನ್ಸಿಯನ್ನು ತಡೀಲಿಕ್ಕೆ. ಬರೀ ಅನಗತ್ಯ ಪ್ರೆಗ್ನೆನ್ಸಿ ಮಾತ್ರವಲ್ಲ, ಲೈಂಗಿಕವಾಗಿ ಹರಡುವಂಥ ರೋಗಗಳನ್ನು ಸಹ ತಡೀತಾ ಇರ್ತವೆ. ಇವು ಯಾವುದೇ ಕ್ಯಾಲೆಂಡರ್ ಮೆಥಡ್ ಆಗಲಿ, ಇವು ಯಾವುದೇ safe days unsafe ಡೇಸಲ್ಲಿ ನಿಮಗೆ ಲೈಂಗಿಕವಾಗಿ ಹರಡುವಂತಹ ರೋಗ ಅದನ್ನು ತಡೀತಾ ಇರೋದಿಲ್ಲ. ಅದು ಲೈಂಗಿಕವಾಗಿ ಹರಡುವಂಥ ರೋಗ ಬರ್ಬೋದು, ನೀವು ಈ ಮೆಥಡಿಂದ ಪ್ರೆಗ್ನೆನ್ಸಿ ತಡಿಬೋದು, ಬಟ್ ಎಸ್ ಟಿ ಡಿಸ್ ಬರ್ತಾ ಇರ್ಬೋದು. ಸಪೋಸ್ ನಿಮಗೆ ಆ್ಯಕ್ಚುಲಿ ರಿಸ್ಕ್ ತಗೊಳ್ಳೇಬಾರ್ದು ಅಂದಾಗ it is always better to have a backup with contraception, either barrier method or other form of contraceptive. Thank you so much for watching the video. Please like, share and subscribe the channel. Thank you.